ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿ ಒಂಬತ್ತು ತಿಂಗಳು ಗತಿಸಿದರೂ ಒಳ ಮೀಸಲಾತಿ ಜಾರಿ ಮಾಡುತ್ತಿಲ್ಲ.
ಸಿದ್ದರಾಮಯ್ಯ ಅವರ ಸರ್ಕಾರ ಒಂದು ಆಶಾಕಿರಣ ಅಂತ ಹೇಳಿ ನಾವು ಭಾವಿಸಿದ್ವಿ. ನಿಜವಾಗಲೂ ನಮಗೆ ನಾಚಿಕೆ ಬರುವಂತ ಸಂದೇಶವನ್ನ ಮಾನ್ಯ ಸಿದ್ದರಾಮಯ್ಯನವರು ನಮಗೆ, ಅಂದ್ರೆ ನಮ್ಮ ಸಮಾಜಕ್ಕೆ ಕೊಟ್ಟಂತಾಗಿದೆ.
ಜೊತೆಗೆ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬುತ್ತಿರುವುದು ಅತ್ಯಂತ ಖಂಡನಾರ್ಹ ಎಂದು ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಆರ್. ಅಂಬ್ರೂಸ್ ಹೇಳಿದರು. ಈ ಕುರಿತು ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಹರಿಹರದ ಪ್ರೊಫೆಸರ್ ಬಿ.
ದಲಿತರ ಸರ್ಕಾರ, ಹಿಂದುಳಿದವರ ಸರ್ಕಾರ, ಅಲ್ಪಸಂಖ್ಯಾತರ ಸರ್ಕಾರ ಸರ್ಕಾರ ಅಂತ ಹೇಳ್ತಾ ನಮ್ಮಲ್ಲಿರ್ತಕ್ಕಂಥ ಶೋಷಣೆಯನ್ನ ವ್ಯತಿರೇಕವಾಗಿ ಸರ್ಕಾರ ನಮ್ಮ ಮೇಲೆ
ಕೃಷ್ಣಪ್ಪ ಸ್ಮಾರಕ ಮೈತ್ರಿ ವನದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ನವರೆಗೆ ಕ್ರಾಂತಿಕಾರಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಈ ಪಾದಯಾತ್ರೆಯಲ್ಲಿ ಮಾರ್ಚ್ ಹದಿಮೂರು ಗುರುವಾರದಂದು ನೂರಾರು ಸಂಖ್ಯೆಯಲ್ಲಿ ಸಿಂಧನೂರಿನಿಂದ ಯುವಕರು ಪಾಲ್ಗೊಳ್ಳಲಿದ್ದಾರೆ.
ಎಸಗುವಂತ ಕಾರ್ಯವನ್ನ ಮಾಡ್ತಾ ಇದೆ. ನಮ್ಮಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಸೌಲಭ್ಯದ
ಮಾರ್ಚ್ ಇಪ್ಪತ್ತೊಂದರಂದು ಪ್ರತಿ ಗ್ರಾಮದಿಂದ ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಯಲ್ಲಿ ಸೇರಲಿದ್ದಾರೆಂದು ತಿಳಿಸಿದರು.
ಹಣವನ್ನ ಸರ್ಕಾರ ನಮ್ಮ ಜನರಿಗೆ ಒದಗಿಸದೆ
ಮಾದಿಗ ಸಮಾಜದ ಅಧ್ಯಕ್ಷ ಮರಿಯಪ್ಪ ಜಾಲಿಹಾಳ, ಸಮಾಜದ ಮುಖಂಡರಾದ ಅಲ್ಲಮಪ್ರಭು ಪೂಜಾರಿ, ಯಮನಪ್ಪ ಬಿಎಸ್ಎನ್ಎಲ್ ಹಾಗೂ ಅಮರೇಶ್ ಗಿರಿಜಾಲಿ ಮಾತನಾಡಿದರು.
ತನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸುವುದರ ಜೊತೆಗೆ ನಮಗೆ ಅವಮಾನ ಮಾಡುವಂತಹ ಸನ್ನಿವೇಶ ಇವತ್ತು ನಮಗೆ ಅದೇ ರೀತಿ ಇವತ್ತು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದರೂ ಸಹಿತ, ಇವತ್ತು ಏಳು ತಿಂಗಳಾದರೂ ಸಹಿತ ಅದರ ಬಗ್ಗೆ ದತ್ತಾಂಶಗಳಿಲ್ಲ, ಅವುಗಳ ಬಗ್ಗೆ ಇನ್ನೂ ವಿಚಾರ ಮಾಡಬೇಕನ್ನುವಂಥ ವಿಳಂಬ ನೀತಿಯನ್ನು ಅನುಸರಿಸುತ್ತಾರೆ.
ಈ ವೇಳೆ ರಾಮಣ್ಣ ಸಾಸಲಮರಿ, ಗಂಗಣ್ಣ ಬಾಲಿ, ಹನುಮಂತಪ್ಪ ಹಂಪನಾಳ್, ಜಾಕೋಬ್ ದೊಡ್ಮನಿ, ಶಿವರಾಜ್ ಉಪ್ಪಲದೊಡ್ಡಿ, ಮೌನೇಶ್ ಜಾಲವಾಡಗಿ, ಚನ್ನಬಸವ ಯಾಪಲಪರ್ವಿ, ನಾಗರಾಜ್ ಹೆಡಗಿಬಾಳ, ಮುತ್ತು ಸಾಗರ್, ಪ್ರವೀಣ್ ದುಮತಿ, ಶಶಿಕುಮಾರ್ ಮತ್ತು ಹುಸೇನಪ್ಪ ವೀರಾಪುರ್, ಉಮೇಶ್ ಬಾಲಿ ಸೇರಿದಂತೆ ಒಳ ಮೀಸಲಾತಿ ಹೋರಾಟ ಸಮಿತಿಯ ಅನೇಕ ಸದಸ್ಯರಿದ್ದರು.
ಜೊತೆಗೆ ಮಾದಿಗ ಸಮಾಜಕ್ಕೆ ವಿಶೇಷವಾಗಿ ಅವಮಾನ ಮಾಡುವಂತ ಈ ಸಂದರ್ಭ ನಮಗೆ ಬಂದು ಒದಗಿದೆ. ಪಕ್ಕದ ರಾಜ್ಯ ಆಂಧ್ರದಲ್ಲಿ ಈಗಾಗಲೇ.